ನೋಡಿ, ನಾಳೆ ಭಾನುವಾರ ಐದನೇ ತಾರೀಕು ಪ್ರದೋಷ ಇರುವಂಥ ದಿನ. ಪ್ರದೋಷ ದಿನ ರವಿವಾರ ಬಿದ್ದಿರೋದ್ರಿಂದ ಇದು ರವಿ ಪ್ರದೋಷ ಅಂತ ಹೇಳ್ತಾರೆ. ಸೂರ್ಯದೇವನಿಗೆ ಉಪಾಸನೆ ಮಾಡುವಂಥ ದಿನ ರವಿವಾರ, ಮತ್ತು ಶಿವನ ಉಪಾಸನೆ ಉಪಾಸನೆ ಮಾಡುವಂಥ ದಿನ. ಸೂ ಶಿವನಿಗೆ ಉಪಾಸನೆ ಮಾಡೋದು ಪ್ರದೋಷ ದಿನ. ಪ್ರದೋಷ ದಿನ ಮಾಡುವಂಥ ಉಪಾಸನೆ ತುಂಬ ಶ್ರೇಷ್ಠವಾದದ್ದು. ಇದು ಪ್ರದೋಷ ದಿನ ಶಿವನಿಗೆ ಆರಾಧನೆ, ಪೂಜೆ, ಜಪ, ತಪ ಮಾಡೋದು ತುಂಬ ಶ್ರೇಷ್ಠವಾದದ್ದು. ಯಾರು ಈ ವ್ರತ ಮಾಡೋಕ್ಕಾಗೋದಿಲ್ಲ ಅಂದವರು ಅವತ್ತು ಊಟದಲ್ಲಿ ಉಪ್ಪಿಲ್ಲದೆ ಥರ ಊಟ ಮಾಡೋದ್ರಿಂದ ತುಂಬ ಒಳ್ಳೆಯದು. ಹೀಗೆ ಮಾಡೋದ್ರಿಂದ ನಿಮಗೆ ಏನಾದರೂ ಶ್ವಾಸಕೋಶದಲ್ಲಿ ಏನಾದರೂ ನಿಮಗೆ ಆರೋಗ್ಯದ ಸಮಸ್ಯೆ ಇದ್ದರೆ ಇದೆಲ್ಲ ನಿವಾರಣೆ ಆಗುತ್ತೆ. ಈ ಥರ ನೀವು ವ್ರತ ಮಾಡೋದ್ರಿಂದ ನಿಮ್ಮ ಆರೋಗ್ಯ ವೃದ್ಧಿ ಆಗತ್ತೆ, ಮತ್ತು ರೋಗ ನಿವಾರಣೆ ನಿಮಗೆ, ಮತ್ತು ನಿಮ್ಮ ಭಾಗ್ಯನೂ ಉತ್ತಮವಾಗಿ ಆಗತ್ತೆ, ನಿಮ್ಮ ಭಾಗ್ಯ ತೆರೆಯುತ್ತೆ. ಪ್ರದೋಷದ ದಿನ ಸಾಕ್ಷಾತ್ ಮಹಾದೇವ ಶಿವಪ್ಪನು ನೃತ್ಯ ಮಾಡುತ್ತಾ ಇರುತ್ತೆ. ಪ್ರದೋಷ ದಿನ ಸೂರ್ಯ ಶಿವನಿಗೆ ತುಂಬ ಖುಷಿಯಾಗಿ ಡಾನ್ಸ್ ಮಾಡುವಂಥ ದಿನ, ನಾಟ್ಯ ಮಾಡುವಂಥ ದಿನವೇ ಪ್ರದೋಷ ದಿನ. ಆದ್ದರಿಂದ ಶಿವನ ಆರಾಧನೆ ನೀವು ಮಾಡೋದ್ರಿಂದ ಆ ದಿನ ನಿಮಗೆ ಶಿವ ಎಷ್ಟು ಖುಷಿಯಾಗಿರುತ್ತೆ ಅಂದರೆ ಅಷ್ಟು ಖುಷಿಯಾಗಿ ನಿಮಗೆ ಆಶೀರ್ವಾದ ಕೂಡ ಮಾಡುತ್ತೆ ಪ್ರದೋಷ ದಿನ. ಪ್ರದೋಷ ದಿನ ಯಾರು ನಾನ್ ವೆಜ್ ತಿನ್ನಬೇಡಿ, ಮತ್ತು ಆಹಾರದಲ್ಲಿ ರುಚಿನ ಬಳಸಬೇಡಿ, ರುಚಿಗೆ ಹಾಕ್ತೀವಲ್ಲ ಅದನ್ನು ಬಳಸಬೇಡಿ ಉಪ್ಪನ್ನು. ಈ ರೀತಿ ಮಾಡೋದ್ರಿಂದ ನಿಮಗೆ ಅಭಿವೃದ್ಧಿ, ನಿಮ್ಮ ಕೇಳ್ಕೊಂಡಿದ್ದು ನೆರವೇರುತ್ತೆ. ಭೋಲೆ ಬಾಬಾ ಅವತ್ತು ನಾವೇನು ಕೇಳ್ತೀವೋ ಅದನ್ನು ಕೊಡ್ತಾರೆ. ನೋಡಿ, ಶಿವನ ಖುಷಿಯಲ್ಲಿ ಪಾಲ್ಗೊಳ್ಳಲವರಿಗೆ ಶಿವನು ತುಂಬಾ ಆಶೀರ್ವಾದ ಕೊಡ್ತಾರೆ ಪ್ರದೋಷ ದಿನ. ಮತ್ತು ಸಾಯಂಕಾಲ ಹೊತ್ತು ಶಿವನಿ ಶಿವನ ಆರಾಧನೆ ಪ್ರದೋಷ ದಿನ ಮಾಡೋದ್ರಿಂದ ಶಿವನ ಭಜನೆ, ಶಿವನ ಬೀಜಾಕ್ಷರಿ ಮಂತ್ರ, ಶಿವನ ಪಂಚಾಕ್ಷರಿ ಮಂತ್ರ ಹಾಗೂ ಶಿವನಿಗೆ ಏನು ಮಾಡಬೇಕು ಅಂದರೆ ನೀವು ಆರಾಧನೆ ಮಾಡಿ ಭಜನೆ ಮಾಡಬೇಕು, ನಿಮಗೆ ಶಿವನ ಆಶೀರ್ವಾದ ಸಿಗುತ್ತೆ. ಯಾರು ಪ್ರದೋಷ ದಿನ ವ್ರತ ಮಾಡ್ತಾರೆ ಅವ್ರಿಗೆ ಧನ ಧಾನ್ಯ ಸಮೃದ್ಧಿ ಸಿಗುತ್ತೆ. ಅಂಥವ್ರಿಗೆ ದುಃಖ, ಕಷ್ಟ, ರೋಗ ಎಲ್ಲ ಹರಣ ಆಗತ್ತೆ. ನೋಡಿ, ಪ್ರದೋಷ ದಿನ ಸಂಜೆಗೆ ನೀವೇನು ಮಾಡಬೇಕು, ಆರು ಗಂಟೆ ಮೇಲೆ ಐದು ಬತ್ತಿ ಇರುವಂಥ ದೀಪನ ನೀವು ಬೆಳಗಬೇಕು. ಶಿವಪ್ಪನಿಗೆ ಕೇಳ್ಕೊಬೇಕು, ಹೇ ಬಾಬಾ ನಮ್ಮ ಕಷ್ಟ ಎಲ್ಲ ಪರಿಹರಿಸು, ನಮಗೆ ಖುಷಿ ಕೊಡು, ಸಮೃದ್ಧಿ ಕೊಡು ಅಂತ ನೀವು ಬೇಡ್ಕೊಬೇಕು ಶಿವಪ್ಪನಲ್ಲಿ. ಪ್ರದೋಷ ದಿನ ಅಂದರೆ ನಾಳೆ.
ಸೂರ್ಯ ಅಸ್ತ ಆದ ನಂತರ ನೀವು ದೀಪವನ್ನು ಬೆಳಗಿ ದೀಪಾರಾಧನೆ ಮಾಡಿ, ಮತ್ತು ಹಾಗೆ ನೀವು ಪ್ರೀತಿಯಿಂದ ಶಿವನಿಗೆ ಪಂಚಾಕ್ಷರಿ ಮಂತ್ರನ ಒಂದು ರುದ್ರಾಕ್ಷಿ ಮಾಲೆಯಷ್ಟು ನೂರ ಎಂಟು ಸರಿ ನೀವು ಜಪ ಮಾಡಬೇಕು. ಸೂರ್ಯಾಸ್ತ ಆಗಿ ದೀಪ ಹಚ್ಚಿ ಅನಂತರ ಪ್ರೀತಿಯಿಂದ ಜಪ ಮಾಡಬೇಕು. ದೀಪ ಹಚ್ಚಿ ಪಂಚಾಕ್ಷರಿ ಮಂತ್ರ ಹೇಳಿ ಶಿವಪ್ಪನಿಗೆ ನೀವು ನೋಡಿ, ಬಾಬಾ ನಾ ನಾನು ನಿಮ್ಮವನು, ನೀ ನೀ ನಿನ್ನಲ್ಲಿ ಎಲ್ಲ ಆಯ್ಕೆಯಾಗಿದೆ, ನಮ್ಮ ಕಷ್ಟ ದುಃಖ ಎಲ್ಲ ನಿನ್ನದೇ, ಹಾಗೆ ನಿನ್ನದೇ ಕಷ್ಟ ದುಃಖ ಎಲ್ಲ ನೀನೇ ಇದೆಲ್ಲ ಬಗೆಹರಿಸ್ಬೇಕು ಅಂತ ನೀವು ಕೋರಿಕೆ ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡಬೇಕು. ನಮ್ಮ ದುಃಖ ಕಷ್ಟ ಎಲ್ಲ ನೀನೇ ನೋಡ್ಕೊಬೇಕು ಅಂತ ಶಿವಪ್ಪನಲ್ಲಿ ನೀವು ಕೇಳ್ಕೊಬೇಕು. ಆಗ ಶಿವನ ಆಶೀರ್ವಾದ ಸಿಗುತ್ತೆ. ಪ್ರತಿ ಪ್ರದೋಷ ದಿನ ನೀವು ಈ ರೀತಿ ಮಾಡೋದ್ರಿಂದ, ಈಗ ಏನು ಹೇಳಿದ್ದೀನಿ, ಈ ರೀತಿ ಮಾಡೋದ್ರಿಂದ ನಿಮ್ಮ ಎಲ್ಲ ಕಷ್ಟಗಳು ದೂರ ಆಗುತ್ತೆ. ಏನೇ ಆಗಿರ್ಬೋದು, ದುಃಖಹರ ಕಷ್ಟಹರ ಶಿವಪ್ಪನಿಗೆ ಕೇಳ್ಕೊಬೇಕು. ದುಃಖಹರ ಕಷ್ಟಹರ ರೋಗಹರ ಅಂತ ಕೇಳಿಕೊಂಡು ನೀವು ಪಂಚಾಕ್ಷರಿ ಮಂತ್ರವನ್ನು ಜಪ ಮಾಡ್ತಾ ಹೋಗಿ. ಶಿವಪ್ಪ ಯಾವತ್ತೂ ನಿಮ್ಮ ಕೈ ಬಿಡೋದಿಲ್ಲ. ಬೋಲೆ ಬಾಬಾ ನಿಮಗೆ ಯಾವತ್ತೂ ಕೈ ಬಿಡೋದಿಲ್ಲ. ಹಾಗೆ ನೀವು ನಾಳೆ ಆ ಶಿವಪ್ಪನಿಗೆ ನೈವೇದ್ಯ ಕೂಡ ಅರ್ಪಿಸಬೇಕು. ಶಿವಪ್ಪನಿಗೆ ತುಂಬ ಪ್ರಿಯವಾದದ್ದು ಅಂದರೆ ಮೊಸರಿನಿಂದ ಮಾಡಿರುವಂಥ ಅನ್ನ, ಮೊಸರನ್ನ ನೀವು ನೈವೇದ್ಯ ಮಾಡಬೇಕು. ಹಾಗೂ ಹಣ್ಣು ಹಂಪಲುಗಳು, ಬಾಳೆಹಣ್ಣು ವಿಶೇಷವಾಗಿ ನೈವೇದ್ಯ ಮಾಡಬೇಕು. ಮತ್ತು ನಾಳೆ ಸಂಜೆಗೆ ನೀವು ನವಗ್ರಹಕ್ಕೆ ಹೋಗಿ ಪ್ರದೋಷ ದಿನ ಪೂಜೆ ಮಾಡಿಕೊಂಡು ಶನಿದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಶನಿದೇವ ಮಹಾರಾಜರಿಗೆ ಏನು ಮಾಡಬೇಕು, ಒಂದಚ್ಚು ಬೆಲ್ಲ, ಎಳ್ಳು, ಎಲೆ ಅಡಿಕೆ ಕಾಣಿಕೆ, ನಿಮ್ಮ ಶಕ್ತಿ ಅನುಸಾರ ಕಾಣಿಕೆ, ಎಳ್ಳಿನ ಪ್ಯಾಕೆಟ್ ಇಟ್ಬಿಟ್ಟು ಶನಿದೇವನಲ್ಲಿ ನೀವು ಪ್ರಾರ್ಥನೆ ಮಾಡಿಕೊಂಡು ಬರಬೇಕು. ಹಾಗೆ ನಾಳೆ ನೀವು ಚಂದ್ರದೇವನಿಗೆ ನೀವು ಒಂದು ನಮಸ್ಕಾರ ಮಾಡ್ಕೋಬೇಕಾಗತ್ತೆ ಸಂಜೆಗೆ ಸೂರ್ಯಾಸ್ತ ನಂತರ. ನಾಳೆ ರವಿವಾರ ಆಗಿರೋದ್ರಿಂದ ಬೆಳಗ್ಗೆನೇ ನೀವು ಪ್ರದೋಷ ರವಿವಾರ, ಪ್ರದೋಷ ರವಿ, ರವಿ ಪ್ರದೋಷ ಅಂತ ಹೇಳ್ತಾರೆ. ರವಿ ಪ್ರದೋಷ ದಿನ ಬೆಳಗ್ಗೆನೇ ನೀವು ಎದ್ದು ಬೇಗ ಶುಚಿಭೂತರಾಗಿ ನೀವು ಸೂರ್ಯದೇವನಿಗೆ ಅರ್ಘ್ಯ ಬಿಡಬೇಕು. ಅರ್ಘ್ಯ ಬಿಡುವಾಗ ಏನು ಮಾಡಬೇಕು, ನಾಳೆ ಪ್ರದೋಷದಿಂದ ವಿಶೇಷವಾಗಿ ನೀವು ಹಿತ್ತಾಳೆ ಚಂಬು ಅಂದರೆ ತಾಮ್ರದ ಚಂಬಾಗಿರ್ಬೋದು, ಹಿತ್ತಾಳೆ ಚಂಬಾಗಿರ್ಬೋದು, ಯಾವುದ್ರಲ್ಲಾದರೂ ಸರಿ ನೀವು ಅದರೊಳಗೆ ಎಳ್ಳನ್ನು ಸ್ವಲ್ಪ ಹಾಕ್ಕೊಂಡು ಅರಿಶಿನ ಕುಂಕುಮ ಸ್ವಲ್ಪ ಬಿಳಿ ಹೂನ ಹಾಕ್ಕೊಂಡು ನೀವು ಸೂರ್ಯನಿಗೆ ಅರ್ಘ್ಯ ಕೊಡಬೇಕು. ಬೇಗ ಎದ್ದೊಳ್ಬೇಕು ನೀವು, ಲೇಟಾಗಿ ಹೋಗಿಲ್ಲ. ಬೇಗ ನೀವು ಆರು ಗಂಟೆಗೆ ನೀವು ಎದ್ದು ಅರ್ಘ್ಯ ಬಿಡೋದ್ರಿಂದ ನಾಳೆ ಪ್ರದೋಷ ಆಗಿರೋದ್ರಿಂದ ನಿಮ್ಮ ಇಚ್ಛಾನುಸಾರ ನೀವು ಅಂದ್ಕೊಂಡಿದ್ದು ಎಲ್ಲ ಸಕ್ಸಸ್ ಆಗುತ್ತೆ. ಎಲ್ಲ ಕೆಲಸದಲ್ಲೂ ನಿಮಗೆ ಜಯ ಸಿಗುತ್ತೆ. ಕೆಲಸ ಇಲ್ದವ್ರಿಗೆ ಕೆಲಸ ಸಿಗುತ್ತೆ. ಮನೇಲಿ ಏನೇ ಸಮಸ್ಯೆ ಇದ್ದರೂ ಎಲ್ಲ ಬಗೆಹರಿಯುತ್ತೆ.
ನೋಡಿ, ಪಂಚಾಕ್ಷರಿ ಮಂತ್ರ ಹೀಗಿದೆ: ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಇದನ್ನು ನೀವು ನೂರ ಎಂಟು ಬಾರಿ ಹೇಳಬೇಕಾಗತ್ತೆ. ರುದ್ರಾಕ್ಷಿ ಮಾಲೆ ಇರುತ್ತಲ್ಲ, ಅದರಲ್ಲಿ ನೂರ ಎಂಟು ಬಾರಿ ಹೇಳ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ನಾಳೆ ನಿಮಗೆ ಎಲ್ಲ ವಿಶೇಷವಾಗಿ ಸಂಕಲ್ಪ ಮಾಡಿಕೊಂಡು ನೀವು ವಿಶೇಷವಾಗಿ ಪೂಜೆ ಮಾಡ್ಕೊಳ್ಳಿ. ನವಗ್ರಹಕ್ಕೆ ಹೋಗಿ ಶನಿದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಪ್ರತಿಯೊಂದು ಕೆಲಸ ನಿಮಗೆ ಸರಾಗವಾಗಿ ಆಗತ್ತೆ. ಮತ್ತು ನಾಳೆ ನೀವು ಸಂಜೆಗೆ ತುಳಸಿ ಗಿಡದ ಹತ್ರ ನೀವು ಒಂದು ದೀಪನ ಅಂಟಿಸ್ಬೇಕು. ಪ್ರದೋಷ ವ್ರತದ ದಿನ ತುಳಸಿ ತಾಯಿ ಮಹಾಲಕ್ಷ್ಮಿನ ಪೂಜೆ ಮಾಡೋದ್ರಿಂದ ನಿಮಗೆ ಅಭಿವೃದ್ಧಿ, ಐಶ್ವರ್ಯ ಪ್ರಾಪ್ತಿಯಾಗುತ್ತೆ. ಶಿವನೇ ಎಲ್ಲ ಕೊಡೋದು, ಆದರೂ ಮಹಾಲಕ್ಷ್ಮಿ ತುಳಸಿಯ ರೂಪದಲ್ಲಿರೋದ್ರಿಂದ ಆ ಲಕ್ಷ್ಮಿಗೆ ಒಂದು ನೀವು ತುಪ್ಪದಲ್ಲಿ ದೀಪ ಹಚ್ಚಿ, ತುಳಸಿ ಗಿಡದ ಹತ್ರ ತುಪ್ಪದಲ್ಲಿ ದೀಪ ಹಚ್ಚೋದ್ರಿಂದ ನಿಮಗೆ ಐಶ್ವರ್ಯ ಅಭಿವೃದ್ಧಿ ಆಗುತ್ತೆ. ನಿಮ್ಮಲ್ಲಿ ಯಾವ ತೊಂದರೆನೂ ಇಲ್ಲ, ಇರೋದಿಲ್ಲ. ಹಾಗೆ ನಿಮಗೆ ಆಶೀರ್ವಾದ ಸಿಗುತ್ತೆ. ಲಕ್ಷ್ಮಿಯ ಆಶೀರ್ವಾದನೂ ಬೇಕು ನಿಮಗೆ. ಶಿವನೂ ಆಶೀರ್ವಾದ ಮಾಡ್ತಾರೆ, ಹಾಗೆ ಲಕ್ಷ್ಮಿಯ ಆಶೀರ್ವಾದನೂ. ಲಕ್ಷ್ಮೀ ನಾರಾಯಣರನ್ನು ನೆನೆಸಿ ನೀವು ನಾಳೆ ತುಪ್ಪದ ದೀಪ ಹಚ್ಚಿ ಮತ್ತು ತುಳಸಿ ಗಿಡದೊಳಗಡೆ ಸ್ವಲ್ಪ ಹಾಲನ್ನು ನೀವು ಇಡಬೇಕು. ಆನಂತರ ಪೂಜೆ ಆಗಿ ನಂತರ ನೀವು ಹಾಲನ್ನು ತುಳಸಿ ಗಿಡದೊಳಗೆ ಅರ್ಪಿಸಬೇಕು. ನೀವು ಮಹಾಲಕ್ಷ್ಮಿಗೆ ಕೇಳಿಕೊಂಡು ನೀವು ನಮ್ಮ ಕಷ್ಟ ಎಲ್ಲ ಪರಿಹರಿಸು ತಾಯಿ, ನಮಗೆ ಐಶ್ವರ್ಯ ಅಭಿವೃದ್ಧಿ ಉಂಟು ಮಾಡು ಅಂತ ನೀವು ಕೇಳಿಕೊಂಡು ಪೂಜೆ ಮಾಡ್ಕೊಳ್ಳಿ. ಪ್ರದೋಷ ದಿನ ತುಂಬ ಒಳ್ಳೆಯದಾಗತ್ತೆ ವೀಕ್ಷಕರೇ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ವೀಕ್ಷಕರೇ. ನಮಸ್ತೆ.